ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ರಾಜ್ಯ ಸರ್ಕಾರದ ವಿಚಾರಕ್ಕೆ ಬರೋದಾದ್ರೆ, ರಾಜ್ಯ ಸರ್ಕಾರದಲ್ಲಿ ಡಿನ್ನರ್ ಮೀಟಿಂಗ್ ವಿಚಾರ ಸಿಕ್ಕಾಪಟ್ಟೆ ಚರ್ಚೆಗೆ ಬರ್ತಾ ಇದೆ. ಅಂದ್ರೆ dk shivakumar ಅವರನ್ನ ಹೊರಗಿಟ್ಟು ಒಂದು ಕಡೆ ಬೇರೆ ಸಮುದಾಯದವರು ಸಭೆಗಳ ಮೇಲೆ ಸಭೆಗಳನ್ನ ಮಾಡ್ತಾ ಇರೋ ಒಂದು ವಿಚಾರ ಬಹಳಷ್ಟು ಸದ್ದು ಮಾಡ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಫಾರಿನ್ ಇಂದ ನೇರವಾಗಿ dk shivakumar ಅವರು ದೆಹಲಿಗೆ ಬಂದು ಜೆ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ನಡಿಬೇಕಾಗಿದ್ದಂತ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಮಾಡಿಸ್ಬಿಡ್ತಾರೆ. ಅದು ಕೂಡ ದೊಡ್ಡ ಇಶ್ಯೂ ಆಗಿ ಹೋಗ್ಬಿಡುತ್ತೆ ಕಾಂಗ್ರೆಸ್ನ ಪಾಳಯದಲ್ಲಿ. ಅದಾದ ನಂತರ ಈಗ dk shivakumar ಅವರು ಎಲ್ಲರ ಟಾರ್ಗೆಟ್ ಆಗಿಬಿಟ್ಟಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಸ್ವತಃ ಅವರ ಸಮುದಾಯದ ಜನರಿಂದಾನೇ ಅಥವಾ ಅವರ ಸಮುದಾಯದ ನಾಯಕರೇ dk shivakumar ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಈಗ ಚರ್ಚೆ ಆಗ್ತಾ ಇರುವಂತ ವಿಚಾರ. ಹಾಗಾದ್ರೆ ಒಕ್ಕಲಿಗ ಸಮುದಾಯ dk shivakumar ಅವರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದೆ, ಜೊತೆಗೆ ಯಾವ ರೀತಿಯಾಗಿ ಟಾರ್ಗೆಟ್ ಮಾಡ್ತಾ ಇದೆ, ಯಾವ ಕಾರಣಕ್ಕಾಗಿ ಟಾರ್ಗೆಟ್ ಮಾಡ್ತಾ ಇದೆ, ಇದೆಲ್ಲದರ ಬಗ್ಗೆ ಗಮನಿಸ್ತಾ ಹೋಗೋಣ. ವಿಸ್ತೃತವಾದಂತ ವಿವರಣೆಯನ್ನ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ನೋಡ್ತಾ ಹೋಗೋಣ. ರಾಜ್ಯ ರಾಜಕೀಯದಲ್ಲಿ ಟಾರ್ಗೆಟ್ DKS ಆಪರೇಷನ್ ಸದ್ದಿಲ್ಲದೆ ನಡೀತಾ ಇದೆ. DKS ವೇಗಕ್ಕೆ ಬ್ರೇಕ್ ಹಾಕೋ ಪ್ಲಾನ್. dk shivakumar ಅನ್ನ ಟಾರ್ಗೆಟ್ ಮಾಡಿದ್ದು ಯಾರು ಮತ್ತು ಯಾಕೆ? dk shivakumar ವಿರುದ್ಧ ಒಗ್ಗಟ್ಟಾಗಿದ್ದು ಯಾಕೆ? ಒಳಮರ್ಮ ಏನು? ಅವರೆಲ್ಲರೂ ಸಭೆ ಸೇರಲು ಮುಂದಾಗಿದ್ದು ಯಾಕೆ ಗೊತ್ತಾ? ಹಾಗಾದ್ರೆ ಇದು ಮಹಾ ಒಕ್ಕಲಿಗ ನಾಯಕರ ಮಹಾ ಮೀಟಿಂಗ್. ಗಮನಿಸ್ತಾ ಇದ್ದೀವಿ. ರಾಜ್ಯ ರಾಜಕೀಯದಲ್ಲಿ ಈಗ dk shivakumar ಅವರೇ ಟಾರ್ಗೆಟ್ ಆಗಿಬಿಟ್ಟಿದ್ದಾರೆ. ಒಂದು ಕಡೆ ಸರ್ಕಾರದ ಮಟ್ಟದಲ್ಲಾಗಿರಬಹುದು, ಮತ್ತೊಂದು ಕಡೆ ತಮ್ಮ ಸಮುದಾಯದಲ್ಲೇ ಒಕ್ಕಲಿಗ ಸಮುದಾಯದ ನಾಯಕರೇ dk shivakumar ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಹಾಗಾದ್ರೆ ಪಾಯಿಂಟ್ ಟು ಪಾಯಿಂಟ್ ನೋಡ್ಕೊಂಡು ಹೋಗೋಣ, ಏನಾಗ್ತಾ ಇದೆ, ಯಾವ ಕಾರಣಕ್ಕಾಗಿ dk shivakumar ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಒಕ್ಕಲಿಗ ಸಮುದಾಯದ ನಾಯಕರು ಅಂತ ಹೇಳಿ. ಡೇಂಜರ್ ಒನ್, ಒಕ್ಕಲಿಗ ನಾಯಕರಿಂದಲೇ ಡಿ ಕೆ ಶಿಗೆ ಅಪಾಯ. ನೋಡಿ, ಒಕ್ಕಲಿಗ ನಾಯಕ dk shivakumar ಅವರು ಕೂಡ ಅದೇ ಸಮುದಾಯದ ಜನರ ಬೆಂಬಲವನ್ನ ಕೇಳಿ ಇವತ್ತು ಡಿ ಸಿ ಎಂ ಆಗುವ ಹಂತಕ್ಕೆ ಬೆಳೆದ ನಾಯಕ dk shivakumar ಅವರು. ಆದ್ರೆ ಈಗ ಒಕ್ಕಲಿಗ ನಾಯಕರೇ dk shivakumar ಅವರಿಗೆ ಡೇಂಜರ್ ಆಗಿಬಿಟ್ಟಿದ್ದಾರೆ. ಯಾಕೆ?
ಇನ್ನು ಡೇಂಜರ್ ನಂಬರ್ ಟು, ಒಕ್ಕಲಿಗ ನಾಯಕರನ್ನ ಎದುರು ಹಾಕಿಕೊಂಡಿದ್ದಾರೆ dk shivakumar. ನಿಮ್ಗೆಲ್ಲ ಗೊತ್ತೇ ಇದೆ, ಮೊನ್ನೆ ಚನ್ನಪಟ್ಟಣ ಬೈ ಎಲೆಕ್ಷನ್ ನಡೀತು. ಆ ಸಂದರ್ಭದಲ್ಲಿ ಮತ್ತೊಬ್ಬ ಒಕ್ಕಲಿಗ ನಾಯಕ ಸಿ ಪಿ ಯೋಗೇಶ್ವರ್ ಅವರನ್ನ ಕಣಕ್ಕಿಳಿಸಿ ಕಾಂಗ್ರೆಸ್ನಿಂದ ಗೆಲ್ಲಿಸಿಕೊಂಡು ಬರುವಲ್ಲಿ dk shivakumar ಯಶಸ್ವಿ ಆಗ್ತಾರೆ. ಆ ನಿಟ್ಟಿನಲ್ಲಿ ಒಕ್ಕಲಿಗ ಜನಾಂಗ ಅಥವಾ ಒಕ್ಕಲಿಗ ಸಮುದಾಯ ನನ್ನ ಜೊತೆಗಿದೆ, ನಾನು ಒಕ್ಕಲಿಗರ ನಾಯಕ ಆಗಬಹುದು ಅನ್ನೋ ನಿಟ್ಟಿನಲ್ಲಿ ಅವರು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆ ಗೆಲುವು dk shivakumar ಅವರನ್ನ ಎಷ್ಟರ ಮಟ್ಟಿಗೆ ದೊಡ್ಡ ಮಟ್ಟಕ್ಕೆ ಕರೆದುಕೊಂಡು ಹೋಯಿತು ಎಲ್ಲರಿಗೂ ಕೂಡ ಗೊತ್ತಿರೋದು. ಜೊತೆಗೆ ಅದು ನೆಗೆಟಿವ್ ಕೂಡ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಒಕ್ಕಲಿಗ ನಾಯಕರನ್ನ ದೂರ ತಳ್ಳಿ ನಾನೊಬ್ಬನೇ ಆ ಸಮುದಾಯದ ಸಾರಥಿ, ನಾನೊಬ್ಬನೇ ನಾಯಕ, ಪ್ರಶ್ನಾತೀತ ನಾಯಕ ಅನ್ನೋ ನಿಟ್ಟಿನಲ್ಲಿ ಅವರು ವರ್ತನೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿನೇ ಒಕ್ಕಲಿಗ ನಾಯಕರ ಕೆಂಗಣ್ಣಿಗೆ dk shivakumar ಗುರಿ ಆಗ್ತಾ ಇರೋದು. ಇನ್ನು ಡೇಂಜರ್ ತ್ರೀ, ಒಕ್ಕಲಿಗ ನಾಯಕರನ್ನ ಓವರ್ಟೇಕ್ ಮಾಡ್ತಾ ಇದ್ದಾರೆ dk shivakumar. ಎಕ್ಸಾಕ್ಟ್ಲಿ ಹೌದು, ಒಕ್ಕಲಿಗ ನಾಯಕರನ್ನ ಓವರ್ಟೇಕ್ ಮಾಡಿ ಹೋಗ್ತಾ ಇದ್ದಾರೆ. ಈಗ ಒಂದು ಎಕ್ಸಾಂಪಲ್ ಕೊಟ್ಟೆ, ಚನ್ನಪಟ್ಟಣ ಬೈ ಎಲೆಕ್ಷನ್ ಗೆದ್ದ ನಂತರ ಎಲ್ಲ ಒಕ್ಕಲಿಗ ನಾಯಕರನ್ನ ಸೈಡ್ ಲೈನ್ ಮಾಡಿ ನಾನೊಬ್ಬನೇ, ನನ್ನಿಂದಾನೇ ಸಮುದಾಯ, ಇಡೀ ಸಮುದಾಯ ನನ್ನ ಬೆನ್ನಿಗಿದೆ, ನಾನು ಹೇಳ್ದಂಗೆ ಕೇಳ್ತಾರೆ, ಹಾಗಾಗಿ ಇವರೆಲ್ಲ ವೇಸ್ಟು ಅನ್ನೋ ನಿಟ್ಟಿನಲ್ಲಿ ಇಡೀ ಒಕ್ಕಲಿಗ ಕೆಲವೊಂದಿಷ್ಟು ನಾಯಕರನ್ನ ಸೈಡ್ ಲೈನ್ ಮಾಡಿ ನಾನು ಒಬ್ಬನೇ ಅನ್ನೋ ನಿಟ್ಟಿನಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ dk shivakumar ಅವರು. ಹಾಗಾಗಿನೇ ಒಕ್ಕಲಿಗ ನಾಯಕರು ಈಗ ರೊಚ್ಚಿಗೆದ್ದಿದ್ದಾರೆ. ಇನ್ನು ಡೇಂಜರ್ ನಂಬರ್ ಫೋರ್, ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದ D K Shivakumar. Exactly D K Shivakumar ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸರ್ವಾಧಿಕಾರಿತನದ ವರ್ತನೆಯನ್ನ ತೋರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾರನ್ನು ಹತ್ರನೂ ಬಿಟ್ಕೊಳ್ತಾ ಇಲ್ಲ, ಯಾರನ್ನು ನಂಬೋದಕ್ಕೂ ಹೋಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ dk shivakumar ಅವರು. ಒಕ್ಕಲಿಗರ ಮತಗಳು ಬೇಕು, ಒಕ್ಕಲಿಗರ ಜನರ ವಿಶ್ವಾಸ ಬೇಕು, ಒಕ್ಕಲಿಗ ಜನಾಂಗದ ಅಥವಾ ಒಕ್ಕಲಿಗ ಸಮುದಾಯದ ನಾಯಕತ್ವ ಬೇಕು dk shivakumar ಅವರಿಗೆ. ಆದ್ರೆ ಒಕ್ಕಲಿಗ ನಾಯಕರು ಬೇಡ. ನೋಡಿ, ಒಕ್ಕಲಿಗರ ನಾಯಕರನ್ನ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ. ಹಾಗಾದ್ರೆ ಒಂಟಿ ಸಲಗದ ರೀತಿಯಲ್ಲಿ ರಾಜಕೀಯದಲ್ಲಿ ಇರೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಅದು dk shivakumar ಅವ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಉಳಿದಂತ ನಾಯಕರನ್ನ ಸೈಡ್ ಲೈನ್ ಮಾಡಿ ನಾನೇ ಎಲ್ಲ, ನಾನೊಬ್ಬನೇ ಎಲ್ಲ, ನನ್ನಿಂದಾನೇ ಸಮುದಾಯ, ಇಡೀ ಸಮುದಾಯ ನನ್ನ ಬೆನ್ನಿಗಿದೆ ಅಂತ ಅಂದ್ರೆ ಬೇರೆ ನಾಯಕರು ಕೂಡ ಹುಟ್ಕೊಳ್ತಾರೆ, dk shivakumar ತುಳಿಯೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಈಗ ನಡೀತಾ ಇದೆ. ಏನು ಡೇಂಜರ್ ನಂಬರ್ ಫೈವ್, ಒಕ್ಕಲಿಗ ನಾಯಕರ ಸಭೆ ಸೇರುವ ಸಾಧ್ಯತೆ.
ಒಕ್ಕಲಿಗ ನಾಯಕರೆಲ್ಲರೂ ಸೇರಿ ಒಂದು ಸಭೆಯನ್ನ ನಡೆಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. dk shivakumar ಅವರಿಗೆ ಹೇಗಾದ್ರೂ ಮಾಡಿ ಮೂಗುದಾರ ಹಾಕಬೇಕು, dk shivakumar ಹಿಡಿತಕ್ಕೇನೆ ಸಿಗ್ತಾ ಇಲ್ಲ, ನಮ್ಮನ್ನ ತುಳಿದು ಮುನ್ನುಗ್ತಾ ಇದ್ದಾರೆ. ಇದು dk shivakumar ಅವರ ವಿರುದ್ಧ ಇರುವಂತ ಆರೋಪ, ಅದು ಒಕ್ಕಲಿಗ ನಾಯಕರೇ ಮಾಡ್ತಾ ಇರುವಂತ ಆರೋಪ. ಹಾಗಾಗಿ ಒಂದು ಸಭೆ ನಡೆಸಿ dk shivakumar ಅವರಿಗೆ ಮೂಗುದಾರ ಯಾವ ರೀತಿಯಾಗಿ ಹಾಕೋದು, ಅವರಿಗೆ ಬ್ರೇಕ್, ಅವರ ಓಟಕ್ಕೆ ಯಾವ ರೀತಿಯಾಗಿ ಬ್ರೇಕ್ ಹಾಕೋದು ಅನ್ನೋದರ ಬಗ್ಗೆ ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಡೇಂಜರ್ ನಂಬರ್ ಸಿಕ್ಸ್, ಸರ್ವ ಪಕ್ಷಗಳ ಒಕ್ಕಲಿಗ ನಾಯಕರ ಸಭೆ ನಡೆಸುವಂತ ಸಾಧ್ಯತೆ ಇದೆ. ಕೇವಲ ಕಾಂಗ್ರೆಸ್ ನಾಯಕರ ಸಭೆ ಮಾತ್ರ ಅಲ್ಲ, ಸರ್ವ ಪಕ್ಷಗಳ ಒಕ್ಕಲಿಗ ನಾಯಕರ ಸಭೆ. ನಿಮಗೆಲ್ಲ ಗೊತ್ತೇ ಇದೆ, ಒಕ್ಕಲಿಗರ ಸಮುದಾಯದ ಪ್ರಶ್ನಾತೀತ ನಾಯಕ ಯಾರಪ್ಪ ಅಂತ ಅಂದ್ರೆ ಅದು ಎಚ್ ಡಿ ದೇವೇಗೌಡ, ಮಾಜಿ ಪ್ರಧಾನಿಗಳು. ಅವರ ನಂತರ ಆ ಸಮುದಾಯದ ನಾಯಕತ್ವವನ್ನ ವಹಿಸಿಕೊಳ್ಳೋದಕ್ಕೆ ಮುಂದಾಗ್ತಾ ಇರೋದು ಎಚ್ ಡಿ ಕುಮಾರಸ್ವಾಮಿ ಅವರು. ಆದ್ರೆ ಇವರಿಬ್ಬರನ್ನೂ ಸೈಡ್ ಲೈನ್ ಮಾಡಿ ನಾನೇ ಒಕ್ಕಲಿಗ ಸಮುದಾಯದ ನಾಯಕ ಅನ್ನೋ ನಿಟ್ಟಿನಲ್ಲಿ ಬಿಂಬಿಸಿಕೊಳ್ಳೋದಕ್ಕೆ ಹೊರಡ್ತಾ ಇರೋದು dk shivakumar. ಆದ್ರೆ ಕೆಲವು ಕೆಲವು ಜನ ಒಪ್ಕೊಳ್ಬಹುದೇ, ಆದ್ರೆ ಪ್ರತಿ ಇಡೀ ಸಮುದಾಯ dk shivakumar ಅವರನ್ನ ತಮ್ಮ ನಾಯಕ ಅಂತ ಹೇಳಿ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಡೀ ಒಕ್ಕಲಿಗ ಸಮುದಾಯ ದೇವೇಗೌಡರನ್ನ ಒಪ್ಕೊಂಡಾಗಿದೆ, ಕುಮಾರಸ್ವಾಮಿ ಅವರನ್ನ ಒಪ್ಕೊಂಡಾಗಿದೆ. ಹಾಗಾಗಿ dk shivakumarನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಇಡೀ ಒಕ್ಕಲಿಗ ಸಮುದಾಯ. ಅಲ್ಲಲ್ಲಿ ಕೆಲವು ಜನ ಒಪ್ಕೊಳ್ತಾರೆ, ಆದ್ರೆ ಎಲ್ಲರೂ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಈಗ ಸರ್ವ ಪಕ್ಷಗಳ ಒಕ್ಕಲಿಗ ನಾಯಕರು ಡಿ ಕೆ she ವಿರುದ್ಧ ಒಂದು ಸಭೆ ಕರೆದು ಈಗ ಆ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ಗೆ ಮೂಗುದಾರ ಹಾಕುವಂತ ಪ್ರಯತ್ನವನ್ನ ಮಾಡುವಂತ ಸಾಧ್ಯತೆ ಇದೆ, ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ. dk shivakumar ವೇಗಕ್ಕೆ ಬ್ರೇಕ್ ಹಾಕುವ ಚರ್ಚೆ ಸಾಧ್ಯತೆ. ಎಕ್ಸಾಕ್ಟ್ಲಿ dk shivakumar ಅವರ ವೇಗಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದೇ ಈಗಿರುವ ಒಕ್ಕಲಿಗ ಸಮುದಾಯದ ನಾಯಕರ ಒಂದು ತಲೆಯಲ್ಲಿರುವಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ dk shivakumar ಎಲ್ಲಾ ನಾಯಕರನ್ನ ತುಳಿದು ಮುನ್ನುಗ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಅವರ ಓಟಕ್ಕೆ ಬ್ರೇಕ್ ಹಾಕಲೇಬೇಕು ಈಗ. ಇನ್ನು ಡಿ ಕೆ she ವಿರುದ್ಧದ ಕೇಸ್ಗಳ ತನಿಖೆಗೆ ವೇಗ ನೀಡಬೇಕು. ಈ ಒಂದು ಸಭೆಯನ್ನ ಕರೆದು, ಸರ್ವ ಪಕ್ಷಗಳ ಒಕ್ಕಲಿಗ ನಾಯಕರ ಸಭೆಯನ್ನ ಕರೆದು ಆ ಒಂದು ಸಭೆಯಲ್ಲಿ dk shivakumar ಅವರಿಗೆ ಏನ್ ಮಾಡಬೇಕು, ಈಗ ಸೈಲೆಂಟ್ ಆಗಿರಬೇಕು ಅಂತ ಅಂದ್ರೆ ಅಥವಾ dk shivakumar ಓಟಕ್ಕೆ ಬ್ರೇಕ್ ಹಾಕಬೇಕು ಅಂತ ಅಂದ್ರೆ ನಾವೆಲ್ಲ ಏನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಕೂಡ ಹಾಗೆ ಆಗುತ್ತೆ. ಬಹಳ ಪ್ರಮುಖವಾಗಿ dk shivakumar ಅವರ ವಿರುದ್ಧ ಏನೆಲ್ಲ ಕೇಸ್ಗಳಿದಾವೋ ಅವುಗಳ ತನಿಖೆಗೆ ವೇಗವನ್ನ ನೀಡಬೇಕು ಅನ್ನೋದರ ಬಗ್ಗೆ ಚರ್ಚೆಯೂ ಕೂಡ ಆಗುತ್ತೆ.
ಏನೋ danger number nine, D K Shi ಬಲ ಕುಗ್ಗಿಸಲು ಒಕ್ಕಲಿಗ ನಾಯಕರೇ ಪ್ಲಾನ್ ಮಾಡ್ತಾ ಇದ್ದಾರೆ. dk shivakumar ಅವರ ಬಲವನ್ನ ಕುಗ್ಗಿಸೋದಕ್ಕೆ ಒಕ್ಕಲಿಗ ನಾಯಕರು ಯಾಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಇಷ್ಟೂ ಪಾಯಿಂಟ್ಸ್ ಗಳನ್ನ ನೀವು ಮತ್ತೊಮ್ಮೆ ಕೇಳ್ಬಿಟ್ರೆ ಗೊತ್ತಾಗುತ್ತೆ. dk shivakumar ಎಲ್ಲೋ ಒಂದ್ ಕಡೆ ಸರ್ವಾಧಿಕಾರತ್ವವನ್ನ ಮೆರಿತಾ ಇದ್ದಾರೆ ಒಕ್ಕಲಿಗ ಸಮುದಾಯದಲ್ಲಿ. ನಿಮ್ಗೆಲ್ಲ ಗೊತ್ತೇ ಇದೆ, ಸಮುದಾಯ ಅಂತ ಅಂದ್ರೆ ಒಂದು ಸಂಘ ಇರುತ್ತೆ. ಒಕ್ಕಲಿಗ ಸಮುದಾಯದ ಒಂದು ಸಂಘಟನೆ ಇದೆ, ಸಂಘ ಇದೆ. ಅದಕ್ಕೆ ಕೆಂಚಪ್ಪ ಗೌಡ ಅನ್ನುವರು ಅಧ್ಯಕ್ಷರಾಗ್ತಾರೆ. ಅವರ ಪಟಾಲಂ ಅಂದ್ರೆ ಅವರ ಕೆಂಚಪ್ಪ ಗೌಡರ ಎಲ್ಲ ಏನು ಸಹಚರರು ಎಲ್ಲರೂ ಸೇರಿ ಈಗ ಆ ಒಂದು ಒಕ್ಕಲಿಗ ಸಮುದಾಯದ ಸಂಘವನ್ನ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಕೂಡ dk shivakumar ಅವರ ಆಪ್ತರು. ಹಾಗಾಗಿನೇ ಇಡೀ ಸಮುದಾಯ ನನ್ನ ಕೈಯಲ್ಲಿದೆ, ನನ್ನ ಬೆನ್ನಿಗಿದೆ ಅನ್ನೋ ನಿಟ್ಟಿನಲ್ಲಿ dk shivakumar ಅವರು ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಇನ್ನುಳಿದಂತ ನಾಯಕರಿಗೆ ಅರಗಿಸಿಕೊಳ್ಳಲ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇದರಿಂದ dk shivakumar ಅವರನ್ನ ಹೇಗಾದ್ರೂ ಮಾಡಿ ಸದೆ ಬಡಿಬೇಕು, ಕುಗ್ಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಹಾಗಾಗಿ ಒಟ್ಟಾರೆಯಾಗಿ ಈಗ ಒಂದು ಚನ್ನಪಟ್ಟಣ ಗೆದ್ದ ನಂತರ ಅಂತೂ dk shivakumar ಸಿಕ್ಕಾಪಟ್ಟೆ ಧೈರ್ಯವಾಗಿದ್ದಾರೆ ಮತ್ತು ಇಡೀ ಸಮುದಾಯ ನನ್ನ ಬೆನ್ನಿಗಿದೆ ಅಂತ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸೋಲಿಸಿದ್ದು ಗೌಡರ ಮೊಮ್ಮಗನನ್ನ, ಹಾಗಾಗಿ ಗೌಡರನ್ನ ತಿರಸ್ಕಾರ ಮಾಡಿದ್ದಾರೆ ಒಕ್ಕಲಿಗ ಸಮುದಾಯದ ಜನ, ನನ್ನನ್ನ ಒಪ್ಕೊಂಡಿದ್ದಾರೆ ಅನ್ನೋ ಒಂದು ಭ್ರಮೆಯಲ್ಲಿ may be D K Shivakumar ಅವರು ಇದ್ದಂಗೆ ಕಾಣಿಸ್ತಾ ಇದೆ. ಹಾಗಾಗಿನೇ ಅವರ ಓಟಕ್ಕೆ ಬ್ರೇಕ್ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಉಳಿದಂತ ಒಕ್ಕಲಿಗ ನಾಯಕರು ಮೀಟಿಂಗ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ನೋಡೋಣ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಇದು dk shivakumar ಅವರ ಮೇಲೆ ಎಫೆಕ್ಟ್ ಬೀರುತ್ತಾ ಇಲ್ವಾ ಕಾದ್ ನೋಡ್ಬೇಕಾಗಿದೆ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.